ಅದೇ ನಾನು ಬರೋವಾಗ ಹೇಳಿದೆ, ಪೊಲೀಸ್ ಸ್ಟೋರಿ ಆ ಥಿಯೇಟ್ರಲ್ಲಿ, ಅಗ್ನಿ I P S ಆ ಇದೆಲ್ಲ ಈ ಥಿಯೇಟ್ರಲ್ಲಿ ಓಡ್ತಾ ಇತ್ತು ಆ ಕಾಲದಲ್ಲಿ ಹಂಡ್ರೆಡ್ ಡೇಸು. ಸೊ ಇದು ಚೆನ್ನಾಗಿ ಓಡಬೇಕು, ಹಂಡ್ರೆಡ್ ಡೇಸ್ ಆಗಬೇಕು. Because ನಾನು ಮಧ್ಯದಲ್ಲಿ ಬಂದೆ, ಬಟ್ ಸ್ಟಿಲ್ ಏನೋ ಗೊತ್ತಿಲ್ಲದೆ ಒಂದು ಇನ್ನೊಂದು ಪ್ರಪಂಚಕ್ಕೆ ಹೋಗಿದ್ವಿ, ಆ, ಪ್ರೇಮ ಪ್ರಪಂಚಕ್ಕೆ, ಪ್ರೀತಿ ಪ್ರಪಂಚಕ್ಕೆ. And that was a beautiful dialogue, ಸಿಂಪತಿಯಿಂದ ಪ್ರೀತಿ ಬರಬಾರ್ದು ಅನ್ನೋದು. ಆ್ಯಂಡ್ ಲಾಸ್ಟ್ ಲುಕ್ಕು ಏನೋ ಒಂದು ಲೈಫಲ್ಲಿ ಎಲ್ಲ ನೋಡಿದ ಮೇಲೆ ಒಂದು ವೇಮನ ಆ ಥರ ಇತ್ತು ಆ ಲುಕ್ಕು. ಲಾಸ್ಟ್ ಆ ಹುಡುಗಿ ಮಾತಾಡುವಾಗ ನೀವು ಕೊಟ್ಟ ಲುಕ್ ಎಲ್ಲ. ಸೊ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. Very good team. And Chandramouli, ನಾ ಫಸ್ಟಿಂದಾನೇ ಡೈಲಾಗ್ಸ್, ನನಗೆ ಅವ್ರ ಡೈಲಾಗ್ಸ್ ತುಂಬ ಇಷ್ಟ ಕೆ ಜಿ ಎಫ್ನಿಂದ. ಈ ಫಿಲ್ಮಲ್ಲಿ ಡೈಲಾಗ್ಸ್ ಹೇಳುವಾಗ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಡೈಲಾಗ್ಸ್ ಅಂದ್ಕೊಂಡೆ. ಬಟ್ ಈಗ ಥಿಯೇಟ್ರಲ್ಲಿ ಈವನ್ ಏನು ಮಗಳಿದ್ರೆ ಮೀಟ್ರ್ ಜಾಸ್ತಿ, ಆ ಡೈಲಾಗ್ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಆ್ಯಂಡ್ it's ಪಕ್ಕಾ it's diff different action love story ಇತ್ತು. And very good team, very good performances. ನಿಜವಾಗ್ಲೂ Ram ಚಂದ್ರಮೌಳಿಗೆ ನಿಜವಾಗ್ಲೂ ಅಭಿನಂದನೆಗಳು. ಅಟ್ the same time ಇವತ್ತು ನೀವೆಲ್ಲ ಬಂದಿರಿ, ಸೊ ನೋಡಿದವರು ಹತ್ತು ಜನಕ್ಕೆ ಹೇಳಿ ಈ ಫಿಲ್ಮ್ ಬಗ್ಗೆ. ಸೊ ಖಂಡಿತ ನೀವೆಲ್ಲ ಥಿಯೇಟ್ರಿಗೆ ಬರಬೇಕು, ನೋಡಬೇಕು. ಇಂಥ ಒಂದು ಪ್ರತಿಭಾವಂತಗಳನ್ನ ನೀವು ಆಶೀರ್ವಾದ ಮಾಡಬೇಕು. So I am so happy I am associated with Dilmaar. From my dil, I love you all. <laughs> Thank you, thank
Seriously ಅದು ಎಕ್ಸ್ಪ್ರೆಸ್ ಮಾಡಕ್ ಆಗ್- ಆಗ್ತಾ ಇಲ್ಲ. ಆ, ತುಂಬಾ ಖುಷಿ ಆಯ್ತು ಇವತ್ತು. ಪ್ರತಿ ಒಂದು ಸೀನ್ಗೆ, ಪ್ರತಿ ಒಂದು ಡೈಲಾಗ್ಗೆ ಎಲ್ಲ ಜನ ಎಲ್ಲ ವಿಸಿಲ್ ಹೊಡಿತಾ ಇರೋದು, ಎಂಜಾಯ್ ಮಾಡ್ತಿರೋದು ನೋಡಿ ತುಂಬಾ ಖುಷಿ ಆಗುತ್ತೆ. Sai Kumar ಸರ್ಗೆ ಶೂಟಿಂಗ್ ಮಾಡುವಾಗಲೇ ತುಂಬಾ ಎಂಜಾಯ್ ಮಾಡ್ಕೊಂಡ್ ಮಾಡಿದ್ರು. ಆ, ಪ್ರತಿ ಸರಿ ಅವರು ಫೋನ್ ಮಾಡಿ, ಮೆಸೇಜ್ ಮಾಡಿ ಎಲ್ಲ ಕೇಳ್ತಿದ್ರು, ಏನಾಯ್ತು ಏನಾಯ್ತು ಅಂತ. ಇವತ್ತು ಆಕ್ಚುಲಿ ತುಂಬಾ ಖುಷಿ ಆಯ್ತು ವಿತ್ Sai Kumar ಸರ್ ನೋಡಿದ್ರು. ಅದು ಅರ್ಧ ಲಾಸ್ಟ್ ಅಲ್ಲಿ ಬಂದ್ರು, ಸ್ಟಾರ್ಟಿಂಗ್ ಇನ್ನೂ ಬಂದಿದ್ರೆ ಇನ್ನ ಇಷ್ಟಪಟ್ಟಿರೋದೇನ. ಆ, ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಓಕೆ, ಅದು ನಿಮ್ಮ ಫಸ್ಟ್ ಡೈರೆಕ್ಷನ್. ಇಷ್ಟು ಜನ ಪಬ್ಲಿಕ್ ನೋಡಿದ್ದಾರೆ, ಎಲ್ಲರೂ ಆಚೆನೂ ಮಾತಾಡ್ತಾ ಇದ್ದಿದ್ದು ಸೇಮೆ, ಒಂದೊಂದು ಡೈಲಾಗುನು ತುಂಬಾ ಮನ್ಸಲ್ಲಿ ಉಳಿತಾ ಇದೆ ಅಂತ. ಸೊ ಆಡಿಯನ್ಸ್ ಇಷ್ಟಪಟ್ಟಿದ್ದಾರೆ, ನಿಮ್ಮ ಕನ್ಸು ನನ್ಸಾದಂತ ಖುಷಿ.
ಆಕ್ಚುಲಿ ತುಂಬಾ ಅದೇ ಮೇಡಮ್, ನನ್ಗೆ ಏನು ಮಾತಾಡಕ್ ಆಗ್ತಿಲ್ಲ. ಕೆಲವೊಂದು ವಿಸಲ್ ಡೈಲಾಗ್ಗಳು ನಾವು ಏನ್ ಅನ್ಕೊಂಡಿದ್ವಿ ಅದೇ ತರ ಎಲ್ಲ ವಿಸಲ್ ಪಾಯಿಂಟ್ಗಳು ಬಂತು. ಕೆಲವೊಂದು ಡೈಲಾಗ್ಸ್ ತುಂಬಾ ಸ್ಪೀಚ್ಲೆಸ್ ಆಗಿದ್ದಾರೆ. ಆ, ಅದು ನಾನು ಎಲ್ಲರ ಹತ್ರ ಇವಾಗ ಕೇಳ್ಬೇಕು ಆಕ್ಚುಲಿ. ಅವರು ಪ್ರತಿಯೊಬ್ರು ಹೇಳೋ ಅಂಥದ್ದು ಕೇಳ್ಕೊಂಡು ನಾನು ಆಮೇಲೆ ಇದು ಮಾಡ್ಬೇಕಾಗುತ್ತೆ. ನನ್ಗನ್ಸುತ್ತೆ ತುಂಬಾ ಎಲ್ಲರಿಗೂ ಇಷ್ಟ ಆಗಿದೆ ಅಂತ. ತುಂಬಾ ಎಮೋಷನಲ್ ಆಗಿ, ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ಸಿನಿಮಾ. ನೋಡ್ಬೇಕು ಮೇಡಮ್.
ಇಷ್ಟು ದಿನ ನಿಮ್ ಡೈಲಾಗ್ಸ್ ಮಾತ್ರ ಜೈಕಾರ ಬರ್ತಿದೆ, ಈಗ ಡೈರೆಕ್ಷನ್ ಜೈಕಾರ ಆಗ್ತಿದೆ. ಸೊ ಫಾರ್ the first time ಹೆಂಗ್ ಅನಿಸ್ತಿದೆ ಆ ಒಂದು ವೈಬ್ಸ್?
ಸೀರಿಯಸ್ಲಿ ತುಂಬಾ ಖುಷಿ ಆಗ್ತಿದೆ ಸರ್. ಏನು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ.
great.
Ram sir, Sai Kumar sir ಸಿಕ್ಕಾಪಟ್ಟೆ ಬೆಂತ
ಇದೆ. ಇಂಥ ದೊಡ್ಡ ದೊಡ್ಡವ್ರ ಜೊತೆ ನಾನು ಆಕ್ಟ್ ಮಾಡಿರೋದೇ ಒಂದು ನನ್ನ ಗ್ರೇಟ್. ನಾನು ಡೈರೆಕ್ಟರ್ ಆಗಿರ್ಬೋದು, ಸರ್ ಆಗಿರ್ಬೋದು, ಎಂಟೈರ್ ಟೀಮ್ ಜೊತೆ ವರ್ಕ್ ಮಾಡಿರೋದು ತುಂಬಾ ಖುಷಿ ಸಿಗ್ತಾ ಇದೆ. ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಜನ ಹೇಗ್ ಕಾಣ್ತಾರೆ ಅನ್ನೋದೊಂದು ಭಯನೂ ಇದೆ ಮನ್ಸಲ್ಲಿ.
ಬೇರೆ ಬೇರೆ ಕಡೆಯಿಂದ ರೆಸ್ಪಾನ್ಸ್ ಬಂತಾ?
ಎಲ್ಲದಾಗ್ಲಿ. ಹಾ ಸರ್, ಬಳ್ಳಾರಿ, ಹೊಸಪೇಟೆ, ಸಿರಾ, ಮಂಡ್ಯ ಎಲ್ಲ ಕಡೆನೂ ಚೆನ್ನಾಗಾಗಿದೆ ಅಂತೆಲ್ಲ ಹೇಳ್ತಿದ್ದಾರೆ. ಒಳ್ಳೆ ಓಪನಿಂಗ್ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ.
Very good, very good, very good.
ಆ ಸೈಕೋ ಶುಕ್ಲ ಎಲ್ರು ಕಾಡುವಂತಾಗ್ತದೆ.
ಸೈಕ್ ಮಾಡ್ಬಿಟ್ಟಿದ್ದಾರೆ ಅಂತ.
ಅದು ಜನ ಹೇಳ್ಬೇಕು. ನನ್ನ ಕೆಲಸ ನಾನು ಏನಿದೆ ಡೈರೆಕ್ಟ್ ಹೇಳಿದ್ದಾರೆ ಮಾಡಿದ್ದೀನಿ. ಬಟ್ ಜನ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ತಾಣ್ಬೋದು ಒಳ್ಳೆ ರೀತಿಯಿಂದ ಅಂತ ಅನ್ನಿಸ್ತಾ ಇದೆ.
ಸಿನಿಮಾ ಸಿನಿಮಾ ಓಪನಿಂಗು
ವರ್ಷ ನಾನು ಏನಾಗ್ಬೇಕಂತ ಅನ್ಕೊಂಡಿದ್ದೆ, ಅದು ಇವತ್ತು ತೆರೆ ಮೇಲೆ ಬರ್ತಾ ಇದೆ. ಮಾರ್ನಿಂಗ್ ಇಂದಾನು ನನಗೆ ಅದು ಈಗಲೂ ಸಮೇತ ಒಂದು ಭಯ ಇದೆ ಇತ್ತು, ಜನ ಹೇಗ್ ತಾಂತಾರೆ, ಸ್ವೀಕಾರ ಮಾಡ್ತಾರ, ಆ ಶುಕ್ಲಾ ಕ್ಯಾರೆಕ್ಟ್ರು ಪಾಸಿಟಿವ್ ಆಗಿ ತಾಂತಾರ, ನೆಗೆಟಿವ್ ಆಗಿ ತಾಂತಾರ ಅನ್ನೋದೊಂದು ಭಯ ಇತ್ತು. ಬಟ್ ಸ್ಟಾರ್ಟ್ ಆಗಿ ಎಲ್ಲ ಹೋಗ್ತಾ ಹೋಗ್ತಾ ನೋಡ್ತಿದ್ರೆ ಜನ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಸ್ವೀಕಾರ ಮಾಡಿದ್ದಾರೆ, ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಏನೇ ಕಷ್ಟ ಪಟ್ಟಿದ್ರು ಇವತ್ತು ಜನ ಸ್ವೀಕಾರ ಮಾಡಿದ್ರೆ ಅದೆಲ್ಲ ಒಂದು ಸೆಕೆಂಡ್ ಅಲ್ಲಿ ಮರ್ತೋಗುತ್ತೆ ಅಂತಾರಲ್ಲ, ಆ ತರ ಒಂದು ಫೀಲ್ ಆಗ್ತದೆ. ಈ ಅವಕಾಶ ಕೊಟ್ಟಂತ ನಮ್ಮ ನಿರ್ಮಾಪಕರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಸ್ಟಾರ್ಟಿಂಗ್ ಆಕ್ಚುಲಿ
ಅವ್ರು ನನಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ, ನಮ್ಮ ಡೈರೆಕ್ಟರ್ ನನ್ನ ಸೆಲೆಕ್ಟ್ ಮಾಡಿಲ್ಲ ಅಂದ್ರೆ ಇವತ್ತು ನಾನು ಇಲ್ಲಿ ಹೀರೋ ಆಗಿ ನಿಲ್ಲೋದಕ್ಕೆ ಆಗ್ತಿರ್ಲಿಲ್ಲ.
ಅದು ಆ ಸೀನ್ ಹ್ಮ್ ಹ್ಮ್
ಇಂಟ್ರೊಡಕ್ಷನ್ ಇಂದ ಆಕ್ಚುಲಿ
ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾ ಕರ್ನಾಟಕದ ಜನಕ್ಕೂ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳೋದಿಷ್ಟೇ, ಥಿಯೇಟರ್ ಬಂದು ಪ್ರತಿಯೊಬ್ರು ಸಿನಿಮಾ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಲ್ರಿಗೂ ಫ್ಯಾಮಿಲಿ, ಹೆಣ್ಮಕ್ಳು ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊಂತ ಇದ್ದೀನಿ.
ನಿಮ್ಮ ವೈಫ್ ಏನ್ ಹೇಳಿದ್ರು?
ಇನ್ನ ಮಾತಾಡಿಲ್ಲ ಸರ್, ಮಾತಾಡ್ಬೇಕು. ಇಲ್ಲೆಲ್ಲ ಇದ್ದಾರೆ, ನೋಡ್ಬೇಕು. ಇವತ್ತೇ ಫಸ್ಟ್ ಟೈಮ್ ನೋಡಿರೋದು ನಾವು.
ಇಲ್ಲಿ.
ಹದಿಮೂರು ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ಮೂವಿ ನೋಡಿರೋದು. ಇವತ್ತಿನವರೆಗೂ ನೋಡೇ ಇಲ್ಲ ನಾವು. ಫಸ್ಟ್ ಮೂವಿ ಜೊತೆಲೇ ನೋಡ್ಬೇಕು ಅನ್ನೋದಿತ್ತು, ಇವತ್ತು ನೋಡಿದೀವಿ
ರಿಯಾಕ್ಷನ್ಸ್ ಎಲ್ಲ ನೋಡಿದಾಗ ಹೆಂಗ ಅನ್ನಿಸ್ತು ಆಡಿಯನ್ಸ್?
ಸರ್. ತುಂಬಾ ಖುಷಿ ಆಗ್ತಾ ಇದೆ ಸರ್. ನಾನು ಏನೂ ಅಲ್ಲ, ಫಸ್ಟ್ ಟೈಮ್ ಮಾಡಿರ್ತಕ್ಕಂಥದ್ದು. ಎಲ್ಲಾ ಕಡೆನೂ ಅಪ್ಪು ಸರ್ ಅಭಿಮಾನಿಗಳಾಗಿರ್ಬೋದು, ಶಿವಣ್ಣ ಸರ್ ಅಭಿಮಾನಿಗಳಾಗಿರ್ಬೋದು, ಧ್ರುವ ಸರ್ ಅಭಿಮಾನಿಗಳಾಗಿರ್ಬೋದು, ಎಲ್ಲಾರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೊರಗಡೆಯಿಂದೆಲ್ಲ ಹೊಸಪೇಟೆಯಲ್ಲಂತೂ ತುಂಬಾ ಚೆನ್ನಾಗಿ ಇದಾಗಿದೆ, ಮಂಡ್ಯದಲ್ಲಿ ತುಂಬಾ ಚೆನ್ನಾಗಿ ಓಪನಿಂಗ್ ಸಿಕ್ಕಿದೆ, ಸಿರಾದಲ್ಲಂತೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಓಪನಿಂಗ್ ಸಿಕ್ಕಿದೆ. ಎಲ್ಲ ಸಿದ್ಧಲಿಂಗೇಶ್ವರ ಆಗಿರ್ಬೋದು, ಎಲ್ಲಾ ಕಡೆನೂ ಒಳ್ಳೆ ಓಪನಿಂಗ್ ಸಿಕ್ಕಿದೆ ಸರ್. ನೋಡ್ಬೇಕು ಸರ್, ಆ ತಾಯಿ ಚಾಮುಂಡೇಶ್ವರಿ.
ಥಿಯೇಟರ್ ವಿಸಿಟ್ ಮಾಡುವಂತ ಪ್ಲಾನ್ಸ್ ಹೆಂಗ್?
ಹಾ ಸರ್, ಇವತ್ತು ನಾಳೆ ಸಿರಾ, ನಾಳೆ ಸಿರಾ ಹೋಗ್ತಾ ಇದೀವಿ, ಇವತ್ತು ಮಂಡ್ಯ ಹೋಗ್ತಾ ಇದೀವಿ, ಎಲ್ಲ ಹೊಸಪೇಟೆ ಎಲ್ಲ ಹೋಗ್ಬಿಟ್ಟು ಬರೋಣ ಅಂತ ಇದೀವಿ ಸರ್. ಸರ್ ಜನ ಕೈ ಹಿಡಿದ್ರೆ ಎಷ್ಟೊತ್ತು ಸರ್, ಎರಡೇ ನಿಮಿಷ. ಅದು ಜನದ ಕೈಲಿದೆ ಸರ್, ಏನ್ ಮಾಡ್ತಾರಂತ ನೋಡ್ಬೇಕು.
ಒಳ್ಳೆ.